ಮೂಲಭೂತ ಸೌಕರ್ಯಕ್ಕೆ ನಾವು ವಂಚಿತರಾಗಿದ್ದೀವಿ. ನಮಗೆ ಸಾಮಾನ್ಯವಾಗಿ ಇದ್ದಂಥ ಸಂದರ್ಭದಲ್ಲಿ ಅಸ್ಪೃಶ್ಯತೆ ಆಚರಣೆ ಆಗ್ತಾ ಇದೆ, ಸಾವಿನಲ್ಲೂ ಕೂಡ ಅಸ್ಪೃಶ್ಯತೆ ಆಚರಣೆ ಆಗ್ತಾ ಇದೆ ಅಂದ ಅಂದಂತ ಸಂದರ್ಭದಲ್ಲಿ ನನಗೆ ಛೇ, ನಾವು ಎಲ್ಲಿದ್ದೀವಿ, ನಾವು ಬಾಬಾ ಸಾಹೇಬ್ರವರ ಋಣವನ್ನ ತಿಂದಂತ ನಾವು, ಅವರ ಫಲಾನುಭವಿಗಳಾದಂತ ನಾವು ಇಂಥ ಸಮಸ್ಯೆಗೂ ನಾವು ಸ್ಪಂದಿಸದೇ ಇದ್ರೆ ನಿಜವಾಗ್ಲೂ ನಾವು ಬಾಬಾ ಸಾಹೇಬ್ರಿಗೆ ಅನ್ಯಾಯ ಮಾಡ್ದಂಗೆ ಆಗ್ತದೆ ಅಂತ ಹೇಳಿ ಪ್ರಸನ್ನ ಅವರಿಗೆ, ಇಲ್ಲ ಪ್ರಸನ್ನ ನಡೀರಿ, ನಾವು ನಿಮ್ ಜೊತೆ ಇರ್ತೀವಿ, ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡೋಣ, ಇದು ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳನ್ನು ಭೇಟಿ ಮಾಡೋಣ, ಏನಾದ್ರು ಮಾಡಿ ಸ್ಮಶಾನವನ್ನ ಪಡೆಯೋಣ ಅಂತೇಳಿ ನಾನು ನಾನು ಪ್ರಸನ್ನ ಅವರು ಡಿಸ್ಕಷನ್ ಮಾಡಿದಂಥ ಸಂದರ್ಭದಲ್ಲಿ ನಾವು ನಾಗರಾಜು, ನಾವು ಅಂಬೇಡ್ಕರ್ ನಾಗರಾಜ್ ಅವರು, ನಾನು ಪ್ರಸನ್ನ ಅವರು ಮೂರು ಜನನು ಕೂತ್ಕೊಂಡು ಇದಕ್ಕೇನ್ ಮಾಡ್ಬೋದು ಅಂತೇಳಿ, ಇದಕ್ಕಿಂತ ಮುಂಚಿತವಾಗಿ ನಾವು ಗ್ರಾಮಗಳಲ್ಲಿ ಹೋಗಿ ಒಂದು ಸಂಘಟನೆಯನ್ನ ಮಾಡೋಣ, ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡೋಣ. ನಾವೊಬ್ಬರೇ ಇಬ್ಬರೇ ಕೂತು ನಾವು ಹೋಗಿ ಕೇಳಿದಾಗ ಖಂಡಿತವಾಗೂ ನಮ್ಗೆ ನ್ಯಾಯ ಸಿಗಲ್ಲ ಅಣ್ಣ, ನಾವು ಆ ಗ್ರಾಮಕ್ಕೆ ಹೋದಾಗ ಹೋಗೋಣ ಅಂತೇಳಿ ಒಂದು ದಿನ ನಾವು ಇದೇ ಭವನದಲ್ಲಿ, ದೇವಸ್ಥಾನ ಮುಂದೆ ಇರುವಂತ ಭವನಕ್ಕೆ ನಾವು ರಾತ್ರಿ ಹಿಂಗೆ ನಾವು ಕೆಲಸ ಮುಗಿಸಿ, ನಮ್ಮ ಕೆಲಸಗಳೆಲ್ಲ ನಾವು ಕರ್ತವ್ಯನ ಮುಗಿಸಿ ಸಂಜೆ ಆರು ಗಂಟೆ ನಂತರ ಈ ಗ್ರಾಮಕ್ಕೆ ಬಂದು ನಾವು ಕೂತಂತ ಸಂದರ್ಭದಲ್ಲಿ ನಮಗೆ ಸಿಕ್ಕಿದ್ದು ಬರೀ ಆರೇ ಜನ, ಏಳು ಜನ ಬಂದಿದ್ರು ಅವತ್ತು. ಅದು ನಾನು ಪ್ರಸನ್ನ ಅವ್ರಿಗೆ ಮತ್ತೆ ನಾಗರಾಜು ಗೊತ್ತು. ಇರ್ಲಿ, ಇದು ಆರೇ ಜನಕ್ಕೆ ಸೀಮಿತ ಆಗಲ್ಲ, ಒಂದಲ್ಲ ಒಂದು ದಿನ ನಾವು ಇಲ್ಲಿ ಗ್ರಾಮದಲ್ಲಿರುವಂತ ಎಲ್ಲಾ ಮನೆಗಳಲ್ಲೂ ಒಬ್ಬೊಬ್ಬರನ್ನ ಕರ್ಕೊಂಡು ನಾವು ಸಂಘಟನೆ ಮಾಡಿ ಹೋರಾಟವನ್ನ ರೂಪಿಸೋಣ ಅಂತ ಹೇಳಿ ನಾವು ಅವತ್ತು ಪಣ ತೊಟ್ಟಿವಿ. ಇದೇ ನಿಜವಾದಂತ ಈ ಸಂಘಟನೆಯ ಪ್ರತಿಫಲ ಅಂತ ನಾನು ಹೇಳಕ್ ಬಯಸ್ತೇನೆ. ಆ ಒಂದು ಹಂತದಲ್ಲಿ ನಾವು ಇನ್ನೂ ಮುಂದುವರೆದ ಭಾಗವಾಗಿ ಸಂಘಟನೆಯನ್ನ ಮಾಡಿದಾಗ ಈ ಬರೀ ನಮ್ಮ ಯುವಕರು ಬರ್ತಿದ್ದಾರೆ, ವಯಸ್ಸಾದವ್ರು ಬರ್ತಿದ್ದಾರೆ, ಹೆಂಗಸರು ಬರ್ತಾ ಇಲ್ವಲ್ಲ, ಅವ್ರಿಗೆ ಇನ್ನೂ ಬಾಬಾ ಸಾಹೇಬ್ರ ವಿಚಾರಗಳು ಗೊತ್ತಿಲ್ವೇನೋ, ಇದನ್ನ ಹೇಳ್ತಾ ಹೇಳ್ತಾ ಹೋಗೋಣ ಅಂತ ಪ್ರತಿ ಒಂದು ಹೆಚ್ಚು ಕಮ್ಮಿ ಒಂದು ಐದು ಆರು ಕಾರ್ಯಕ್ರಮಗಳನ್ನ ಮಾಡಿದ ನಂತರ ಒಂದು ವಿಚಾರ ನನಗೆ ಗೊತ್ತಾಗುತ್ತೆ. ಪ್ರಸನ್ನ ಅವ್ರು ಬಂದು ಹೇಳ್ತಾರೆ, ಸರ್ ಇವತ್ತು ನಾವೆಲ್ಲವೂ ಕೂಡ ಹೆಣ್ಮಕ್ಳು ನಮ್ಮ ಯಜಮಾನರುಗಳೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ನಾವೇ ಹೆಣ್ಮಕ್ಳುಗಳೆಲ್ಲ ಸೇರಿ ನಾವು ಸಂಘಟನೆಗೆ ಬಂದು ಹೋರಾಟ ಮಾಡಿ ನಾವು ಪಡೆಯೋಣ ಸರ್ ಅನ್ನೋದನ್ನ ಪ್ರಸನ್ನ ಅವ್ರು ಹೇಳಿದಾಗ ಇನ್ನೂ ನಮ್ಗೆ ಇನ್ನೂ ಉತ್ಸಾಹ ಜಾಸ್ತಿ ಆಯ್ತು.
ನಾವು ಹೆಣ್ಣು ಮಕ್ಕಳು ಮುಂಚಿನ ಮುಂಚೂಣಿಯಾಗಿ ಬರಬೇಕು. ಖಂಡಿತವಾಗ್ಲೂ ಅವರಿಗೆ ಬಾಬಾ ಸಾಹೇಬ್ರ ವಿಚಾರ, ಸಾವಿತ್ರಿ ಬಾ ಬಾಬುಲೆ ವಿಚಾರ, ರಮಾಬಾಯಿಯವರ ವಿಚಾರಗಳನ್ನ ತಿಳಿಸ್ಬೇಕು. ಇವತ್ತೇನಾದ್ರೂ ನಾವು ಶಿಕ್ಷಣ, ಉದ್ಯೋಗ ಏನಾದ್ರೂ ನಾವು ಪಡೆದಿದೀವಿ ಅಂತಂದ್ರೆ ಮೊದಲು ನಾವು ಅರ್ಥ ಮಾಡ್ಕೋಬೇಕಾಗಿರೋದು ರಮಾಬಾಯಿ ಅವ್ರನ್ನ. ರಮಾಬಾಯಿ ಅವರು ಇವತ್ತು ಏನಾದ್ರೂ ಬಾಬಾ ಸಾಹೇಬ್ರ ಜೊತೆಗೆ ಕಟ್ಟು ನಿಂತು ಹಿಂದ್ಗಡೆ ಶಕ್ತಿಯಾಗಿ ನಿಲ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆಲ್ಲರೂ ಕೂಡ ಸಿಕ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಅವರ ವಿಚಾರಗಳನ್ನ ನಾವು ಹೆಚ್ಚೆಚ್ಚು ಮಾತಾಡೋಣ ಅಂತ ಹೇಳಿ ನಾವು ಪ್ರತಿ ಸಲ ಬಂದಾಗ್ಲೂ ಸಾವಿತ್ರಿ ಬಾ ಫುಲೆ ಅವರ ಒಂದು ವಿಚಾರಗಳಿರ್ಬೋದು, ರಮಾಬಾಯಿಯವರ ವಿಚಾರಗಳಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳಿರ್ಬೋದು, ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ್ಯಕ್ರಮಗಳನ್ನ ನಾವಿಲ್ಲಿ ಈ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ನನ್ನ ಮನೆಯಲ್ಲಿ ನಾನು ಏನು ನೀನು ಅನಿಸುತ್ತೆ ಕಬ್ನಳ್ಳಿಗೆ ನೀನು ಮಗ ಆಗೋಗ್ಬಿದ್ದೇನೋ ಏನೋ ಅಂತ. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ನಾವು ಇದೇ ಹಿಂದೆ ಅಂಬೇಡ್ಕರ್ ಜಯಂತಿಯನ್ನ ನಾವು ಮಾಡಿದಂತ ಸಂದರ್ಭದಲ್ಲಿ ಆ ನನ್ನ ತಾಯಿಯವರು ಸುತ್ತಮುತ್ತ ನಿಂತ್ಕೊಂಡು ಸೂನಗಳ್ಳಿ ಗ್ರಾಮ ಪಂಚಾಯತಿ ಹೆಣ್ಮಕ್ಳು ಫೋಟೋ ತೆಗೆಸ್ಕೋಬೇಕಾದ್ರೆ ಅಂತಿದ್ರು, ಪರವಾಗಿಲ್ಲ ಕಣ ನೀನು ಗೆದ್ದೆ, ಅವ್ರ ಮನಸ್ಸಿನೆಲ್ಲ ಗೆದ್ದಿದ್ಯಲ್ಲ, you are great ಅಂತಾನೆ ಅಂದ್ರು ನಮ್ಮಮ್ಮ. ಈ ಸುಸಂದರ್ಭದಲ್ಲಿ ನಾನು ಹೇಳಕ್ಕೆ ಒಂದೇ ಒಂದು ಬಯಸ್ತೇನೆ, ಇದು ನಮ್ಗೆ ಶಕ್ತಿಯಾಗಿ, ನನಗೂ ನಾಗರಾಜ್ ಅಂಬೇಡ್ಕರ್ಗೂ ಮತ್ತು ಪ್ರಸನ್ನ ಅವ್ರಿಗೆ ಶಕ್ತಿಯಾಗಿ ಈ ಗ್ರಾಮ ನಮಗೆ ಇದೆ. ಯಾಕೆಂತಂದ್ರೆ ಇಲ್ಲಿ ಮಾಡಿದಂತ ಸಂಘಟನೆ ನಾವ್ ಎಲ್ಲಿಗೆ ರೀಚ್ ಆಗಿದೀವಿ ಈಗ ಅಂತ ಹೇಳಿದ್ರೆ, ಸಾಹೇಬರು ಉಪಕೃಷಿ ನಿರ್ದೇಶಕರು ಇಲ್ಲೇ ಕೂತಿದ್ದಾರೆ, ಬಹಳ ಪ್ರಬುದ್ಧವಾದಂತ ಅಧಿಕಾರಿಗಳು. ಇಲ್ಲ, ನಿಮ್ಮ ವಿಚಾರಧಾರೆಗಳು ತುಂಬಾ ಚೆನ್ನಾಗಿದಾವೆ, ನೀವು ಈ ವಿಚಾರಧಾರೆಗಳನ್ನ ಪ್ರತಿ ಗ್ರಾಮದಲ್ಲೂ ತಗೊಂಡೋಗ್ತೀನಿ ನಾವು ಹುಮ್ಮಸ್ಸಲ್ಲಿದ್ದೀರಿ, ನಾವು ಖಂಡಿತವಾಗ್ಲೂ ನಿಮ್ಗೆ ಸಹಾಯ ಮಾಡ್ತೀವಿ ಅಂತೇಳಿ ನಾವು ಸಾಹೇಬರು ಅವರ ಸಹಯೋಗದ, ಅವರ ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದೊಂದಿಗೆ ಪ್ರತಿ ಗ್ರಾಮಗಳಲ್ಲೂ ಕೂಡ ನಾವು ಬಾಬಾ ಸಾಹೇಬ್ರ ವಿಚಾರ ಮತ್ತೆ ಸಂವಿಧಾನದಲ್ಲಿ ಸಿಗುವಂತ ಎಲ್ಲ ಹಕ್ಕುಗಳ ವಿಚಾರಗಳನ್ನ ಮತ್ತೆ ಸರ್ಕಾರದಲ್ಲಿ ಸಿಗುವಂತ ಎಲ್ಲ ವಿವಿಧ ಯೋಜನೆಗಳ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ವಿಚಾರಗಳನ್ನ ಮುಟ್ಸೋದಕ್ಕೆ ಅವರು ಸಹಕಾರ ಕೊಟ್ಟಿದ್ದಾರೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೇನೆ, ಅವರಿಗೆ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವ್ರನ್ನ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೇನೆ. ನಾವು ಇವತ್ತು ನಾವು ನಾಲ್ಕು ಜನ, ಯಾರು ನಾನು, ನಾಗರಾಜ್ ಅಂಬೇಡ್ಕರ್, ಪ್ರಸನ್ನ ಅವರು ಮತ್ತೆ ನಾಗೇಶ್ ಅವರು ಕೂಡ, ನಾವು ಇದಕ್ಕೂ ಕೂಡ ಏನ್ ಮಾಡ್ಬೋದು, ನಮ್ಮ ಗ್ರಾಮಗಳಲ್ಲಿ ಹೋಗಿ ಯಾವ ರೀತಿ ನಮ್ಮ ಜನರನ್ನ ಬಾಬಾ ಸಾಹೇಬ್ರ ವಿಚಾರಗಳನ್ನ ಮುಟ್ಸ್ಬೋದು, ಅವ್ರನ್ನ ಹೇಗೆ ಸಬಲೀಕರಣ ಮಾಡ್ಬೋದು, ಆರ್ಥಿಕವಾಗಿ ಹೆಂಗೆ ನಾವು ಅವ್ರನ್ನೆಲ್ಲರನ್ನೂ ಕೂಡ ಮೇಲೆತ್ತುವ ಕೆಲಸ ನಾವು ಮಾಡಬೇಕು ಅನ್ನೋದನ್ನ ಒಂದು ತಿಂಗಳು ಎರಡು ತಿಂಗಳು ನಾವು ರಾತ್ರಿ ಹಗಲು ಕೂತ್ಕೊಂಡು ಡಿಸ್ಕಷನ್ ಮಾಡಿದಾಗ ನಮಗೆ ಅನಿಸಿದ್ದು ಐದು ವಿಚಾರಗಳು. ಒಂದು ಶಿಕ್ಷಣ, ಒಂದು ಉದ್ಯೋಗ ಮತ್ತು ಸಾಮಾಜಿಕ ಸಮಾನತೆ ಮತ್ತು ರಾಜಕೀಯ. ಈ ನಾಲ್ಕು ವಿಚಾರಗಳು, ಐದು ಅಂತ ಹೇಳಿದ್ರೆ ನಾಲ್ಕು ವಿಚಾರಗಳು. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಬೇಕು ನಾವು ಅಂತ ಹೇಳಿದಾಗ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಮ್ಮೆಲ್ಲರಿಗೂ ಕೂಡ ಒಂದನೇ ಕ್ಲಾಸಿನಿಂದ ಹಿಡಿದು ಮೇಲೆ, ಅಂದ್ರೆ ಫಾರಿನ್ಗೆ ಹೋಗಿ ವಿದ್ಯಾಭ್ಯಾಸ ಮಾಡೋವರೆಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಶಿಕ್ಷಣಕ್ಕೆ ಪ್ರೋತ್ಸಾಹಧನ ಸಿಗುತ್ತೆ. ಈ ವಿಚಾರಗಳು ಎಲ್ಲರಿಗೂ ಗೊತ್ತಿದೆಯಾ? ಖಂಡಿತ ಇಲ್ಲ. ಉಚಿತ ಶಿಕ್ಷಣ, ಈ ವಿಚಾರಗಳನ್ನ ನಾವು ಜನರಿಗೆ ಹೇಳ್ಬೇಕು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಂತೇಳಿ ನಾವು ಶಿಕ್ಷಣಕ್ಕೆ ಒಂದು ಭಾಗನ ಇದನ್ನ ನಾವು ಶಿಕ್ಷಣ ಸಮಾಜ ಕಲ್ಯಾಣ ಇಲಾಖೆಯ ಯೋಜನೆಗಳನ್ನ ನಾವು ಹೇಳೋಣ ಅಂತ ಹೇಳಿ ತಗೊಂಡ್ವಿ. ಮತ್ತೆ ಎರಡನೇದು ಸಾಮಾಜಿಕ ಸಮಾನತೆ. ಸಾಮಾಜಿಕ ಸಮಾನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂತ ಸಂವಿಧಾನದ ಅಡಿಯಲ್ಲಿ ರಕ್ಷಣೆಗಳು ಏನೇನು, ಯಾವ ಆರ್ಟಿಕಲ್ ಅಲ್ಲಿ ನಮ್ಮ ಸ ನಮ್ಮ ಜನಗಳಿಗೆ ರಕ್ಷಣೆ ಇದೆ ಅಂತೇಳಿ ನಾವು ಅದನ್ನು ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದಲೇ ಹೇಳಿಸಿದ್ರೆ ಖಂಡಿತವಾಗೂ ಅದು ಎಫೆಕ್ಟಿವ್ ಆಗಿರುತ್ತೆ. ಅದನ್ನ ಸಮಾಜ ಕಲ್ಯಾಣ ಇಲಾಖೆಯಿಂದ ಹೇಳ್ಸೋಣ ಅಂತೇಳಿ ಪ್ರತಿ ನಮ್ಮ ಸಭೆಗಳಲ್ಲಿ, ಗ್ರಾಮ ಸಭೆಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರು ಬಂದು ಅದನ್ನ ಹೇಳುವಂತದ್ದು ವಿಚಾರಗಳನ್ನು ಕೂಡ ನಾವು ಮಾಡಿದ್ವಿ. ಮತ್ತೆ ಮೂರನೇದು ಉದ್ಯೋಗ. ಈ ಉದ್ಯೋಗದಲ್ಲಿ ನಾವು ಹೆಂಗೆ ನಮ್ಮ ಜನಗಳನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡೋದು ಅಂತ ಹೇಳಿದಾಗ ನಮಗೆ ಒಂದು ಬಹಳ ಮುಖ್ಯವಾದಂತಹ ಒಂದು ಆ, ಒಂದು ಸಂಘಟನೆ ಸಿಗುತ್ತೆ. ಅದು ನಾವೇ ಎಸ್ ಸಿ ಎಸ್ ಟಿ ಉದ್ಯೋಗ ಸಂಘ ಅಂತೇಳಿ ಒಂದು ಸಿಗ್ತದೆ. ಅದರಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಉದ್ಯೋಗಗಳು ನಮ್ಮ ಜನಗಳಿಗೆ ಅನುಕೂಲವಾಗುವಂತ ಮತ್ತೆ ಸಾಲ ಸೌಲಭ್ಯಗಳು ನೀಡುವಂತ ಎಲ್ಲ ಯೋಜನೆಗಳ ಸಂಬಂಧಪಟ್ಟಂತೆ ನಮ್ಮ ಹತ್ರ ಮಾಹಿತಿ ಸಿಕ್ತು. ಸೊ ನಾವು ಇಲಾಖೆಯ ಎಲ್ಲ ಯೋಜನೆಗಳನ್ನ ನಿಮಗೆ ತಲುಪಿಸೋದು ಹೇಗೆ ಅಂತೇಳಿ ನಾವು ಅನ್ಕೊಂಡಾಗ ಒಂದು ಸಂಸ್ಥೆ ಸಿಕ್ಕಿದೆ ನಮಗೆ. ಆ ಸಂಸ್ಥೆ ನಿಮ್ಮೆಲ್ಲರನ್ನೂ ಕೂಡ ಮೈಕ್ರೋ ಫೈನಾನ್ಸ್ ತಾಯಂದಿರ, ನೀವು ಹೆಣ್ಣು ಮಕ್ಕಳು ಯಾವ ರೀತಿ ಉದ್ಯೋಗಕ್ಕೆ ಅಂದ್ರೆ ಉಪ್ಪಿನಕಾಯಿ ಮಾರೋದ್ರಿಂದ ಹಿಡಿದು ಹಪ್ಪಳ ಮಾಡೋದ್ರಿಂದ ಹಿಡಿದು ಸರ್ಕಾರದಿಂದ ಸಿಗುವಂತ ಸಹಾಯಧನಗಳು ಎಷ್ಟೆಷ್ಟು ಅಂತೇಳಿ ಅದನ್ನು ಕೂಡ ನಾವು ಕಲೆಕ್ಟ್ ಮಾಡಿದ್ವಿ. ನಮ್ಮ ಯುವಕರು ನಾನು ಇಂಡಸ್ಟ್ರಿಯಲಿಸ್ಟ್ ಆಗ್ಬೇಕು, ನಾನು ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗ್ಬೇಕು ಅನ್ನೋದಕ್ಕೆ ಏನೇನು ಪೂರಕವಾಗಿ ನಮ್ಮಲ್ಲಿ ಸರ್ಕಾರದಲ್ಲಿ ಯೋಜನೆಗಳಿದಾವೆ ಅನ್ನೋದನ್ನು ಕೂಡ ನಾವು ಕಲೆಕ್ಟ್ ಮಾಡಿದ್ದೀವಿ. ಆ ಯೋಜನೆಗಳನ್ನ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಅದಕ್ಕೆ ಸಪರೇಟ್ ತರಬೇತಿಗಳನ್ನ ಕೊಟ್ಟು ನಿಮ್ಮೆಲ್ಲರನ್ನೂ ಕೂಡ ಆರ್ಥಿಕವಾಗಿ ಬಲಪಡಿಸಬೇಕು ಅನ್ನೋದನ್ನು ಕೂಡ ನಾವು ಮನಗಣಿಸಿದ್ವಿ.
ಸೊ ಹೀಗೆ ಉದ್ಯೋಗದನ್ನು ಮುಗೀತು. ಒಂದು ಸಂಘಟನೆಯ ಮೂಲಕ ನಮಗೆ ಏನು ಗ್ರಾಮ ಪಂಚಾಯತಿ ಎಲ್ಲಿ ಸಿಗುವಂತ ಅನುದಾನಗಳು ಎಲ್ಲೆಲ್ಲಿ ವ್ಯಯ ಆಗ್ತಾ ಇದೆ, political key is a master key. ಇವೆಲ್ಲದಕ್ಕೂ ಕೂಡ ರಾಜಕೀಯನೇ ಬಹಳ ಮುಖ್ಯ ಅಂತ ಹೇಳಿ ಬಾಬಾ ಸಾಹೇಬ್ ಹೇಳಿರುವಂಥದ್ದು, ನಾನು ಹೇಳಿರೋದಲ್ಲ, ಬಾಬಾ ಸಾಹೇಬ್ ಹೇಳಿರುವಂಥದ್ದು. ಇದನ್ನ ನಾವು ಹೇಗೆ ಮಾಡಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಿದಾಗ, ಇಲ್ಲ, ಗ್ರಾಮ ಪಂಚಾಯಿತಿ ಲೆವೆಲ್ ಅಲ್ಲಿ ನಮ್ಮೊಬ್ಬ ಒಬ್ಬೊಬ್ಬ ಉನ್ನತವಾಗಿ ವಿದ್ಯೆ ಮಾಡಿರುವಂತ ಒಬ್ಬ ಯುವಕನನ್ನ ನಾವು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಒಬ್ಬ ವಿದ್ಯಾವಂತ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಆದ್ರೆ ಹದಿನಾಲ್ಕನೇ ಹಣಕಾಸು, ಹದಿನೈದನೇ ಹಣಕಾಸು ಇದರಲ್ಲಿರುವಂತ ಅನುದಾನನ ಯಾವ್ಯಾವ ರೀತಿ ಅನ್ವಾಂಟೆಡ್ ಆಗಿ ವ್ಯಯ ಮಾಡ್ತಾ ಇದ್ದಾರೆ, ಅದನ್ನ ಕೇಳುವಂತ ಒಬ್ಬ ವ್ಯಕ್ತಿನೂ ಕೂಡ ನಮ್ಮಲ್ಲಿ ಇರ್ಲಿಲ್ವಲ್ಲ. ಇದನ್ನ ನಾವೇನಾದ್ರೂ ಮಾಡಿ ಆ ಇಪ್ಪತ್ತೈದು ಪರ್ಸೆಂಟ್, ಈಗ ಒಂದು ಕೋಟಿ ಇದ್ರೆ ಇಪ್ಪತ್ತೈದು ಲಕ್ಷ ನಮಗೆ ಎಸ್ ಸಿಗಳಿಗೆ ಎತ್ತಿಡಬೇಕು ಅನ್ನೋದು ಗ್ರಾಮ ಪಂಚಾಯತಿಲಿ ಇರುವಂತ ಒಂದು ಕಾಯ್ದೆ. ಸೊ ಇದನ್ನು ಕೂಡ ವ್ಯಯ ಆಗದಿರುವಂಗೆ ನಮ್ಮಲ್ಲಿ ಒಬ್ಬನ ಕ್ರಿಯೇಟ್ ಮಾಡಿ ಆ ಅನುದಾನದಲ್ಲಿ ನಮಗೆ ಬುಕ್ಸ್ ಕೊಡುವಂತ, ಮಕ್ಕಳಿಗೆ ಓದುವಂತ ಬುಕ್ಸ್ ಕೊಡುವಂತ ಒಂದು ಕ್ರಿಯೆ ಇದೆ. ಮತ್ತೆ ಅಲ್ಲಿ ಯಾರು ಇವರು ಈ ಇಂಡಸ್ಟ್ರೀಸ್ ಮಾಡುವಂತ, ಅಂದ್ರೆ ಸಣ್ಣ ಕೈಗಾರಿಕೆಗಳನ್ನ ಮಾಡುವಂತ, ಯಾರಿಗೆ ಅದನ್ನು ಉತ್ತೇಜ ಕೊಡುವಂತ ಒಂದೊಂದು ಯೋಜನೆಗಳಿದಾವೆ. ಈ ಯೋಜನೆಗಳನ್ನು ಕೂಡ ಅನುಷ್ಠಾನ ಮಾಡುವ ಅನ್ನೋ ತರ ನಾವು ಅಷ್ಟು ಅಷ್ಟು ದೀರ್ಘವಾಗಿ ಆಳವಾಗಿ ನಾವು ಹೋಗಿರುವಂಥದ್ದು ಈ ಸಂಘದಿಂದ. ಸೊ ಇದನ್ನೆಲ್ಲವನ್ನು ಕೂಡ ನಾವು ಒಂದು ರೂಪುರೇಷವನ್ನ ಮಾಡಿ ಭೀಮಸೇನೆ ಕರ್ನಾಟಕವನ್ನ ನಿಮ್ಮ ಬಲದಿಂದ, ನಿಮ್ಮ ಸಹಕಾರದಿಂದ, ನಿಮ್ಮ ಧೈರ್ಯದಿಂದ ಇಡೀ ರಾಜ್ಯಕ್ಕೆ ತಗೊಂಡು ಈ ಕೆಲಸವನ್ನ ನಾವು ಮಾಡ್ಬೇಕು ಅಂತೇಳಿ ನಾವಿಷ್ಟು ಜನನು ಕೂಡ ನಾವು ಕಂಕಣಬದ್ಧವಾಗಿ ನಾವು ನಿಂತಿದ್ದೇವೆ. ತಾವೆಲ್ಲರೂ ಕೂಡ ದಯವಿಟ್ಟು ಇವತ್ತಿಂದಲೇ ಹೇಳ್ತಾ ಇದ್ದೇನೆ, ನೀವು ನಿಮ್ಮ ಸಹಕಾರದಿಂದಲೇ ನಾವು ಇಷ್ಟು ಮುಂದುವರಿಯಕ್ಕೆ ಸಾಧ್ಯ. ಯಾಕೆ ಅಂತಂದ್ರೆ ನೀವಾಗಿರೋ ಸಂಘಟನೆ ನಮ್ಗೆ ಧೈರ್ಯ ಕೊಟ್ಟಿದೆ. ನಾವೆಲ್ಲೇ ಹೋದ್ರು ನಾವು ಸಂಘಟನೆ ಮಾಡ್ತೇವೆ, ಮತ್ತೆ ಅದನ್ನ ಎಲ್ಲೇ ಯಾವ ಮಟ್ಟಕ್ಕಾದ್ರೂ ಕೂಡ ನಾವು ತಗೊಂಡೋಗ್ತೇವೆ ಅನ್ನೋದು ನಮ್ಗೆ ಧೈರ್ಯ ಬಂದಿದೆ. ಇದೇ ರೀತಿ ನೀವು ಈ ಗ್ರಾಮದಲ್ಲಿ ಸಂಘಟನೆಯಾಗಿ ನಮ್ಗೆ ಧೈರ್ಯ ತುಂಬಿ ನಾವು ಇಡೀ ರಾಜ್ಯಕ್ಕೆ ಹೋಗಿ ನಾವು ಅಲ್ಲೂ ಕೂಡ ಸಂಘಟನೆ ಮಾಡಿ ಈ ನನ್ನ ಕಟ್ಟ ಕಡೆಯ ಜನ ಏನಿದ್ದಾರೆ ಆ ಜನಕ್ಕೆ ನಾವು ಇಷ್ಟು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ನಾವು ರೆಡಿ ಇದೀವಿ, ನಾವು ಸಮಯ ಕೊಡಕ್ ರೆಡಿ ಇದೀವಿ. ನೀವು ಸಹ ನಮಗೆ ಧೈರ್ಯವನ್ನ ತುಂಬಿ ಅಂತೇಳಿ ನಮ್ಮಲ್ಲಿ ತಮ್ಮೆಲ್ಲರಿಗೂ ಕೋರ್ಕೊಳ್ತಾ, ಇವತ್ತು ಬೆಳಗಾವಿ, ರಾಯಚೂರು, ಮತ್ತೆ ಆ, ಇನ್ನೊಂದು ಪ್ರಸನ್ನ ಚಿತ್ರದುರ್ಗ, ಅಲ್ಲೂ ಕೂಡ ಈ ಈ ಶನಿವಾರ ಭಾನುವಾರ ಕರೆದಿರುವಂತದ್ದು. ಅಲ್ಲಿ ಪದಾಧಿಕಾರಿಗಳನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಅಲ್ಲೂ ಕೂಡ ನಾವು ಇದೇ ವಿಚಾರಗಳನ್ನ ಅಲ್ಲೆಲ್ಲವೂ ತಗೊಂಡೋಗಿ ನಮ್ಮವ್ರಿಗೆ ಸಂಘಟನೆಯನ್ನ ಮಾಡಲಿಕ್ಕೆ ನಾವು ಶ್ರಮ ಪಡ್ತೇವೆ. ಹಾಗಾಗಿ ನಿಮ್ಮೆಲ್ಲರೂ ಕೂಡ ನಾವು ಧನ್ಯವಾದನ ಹೇಳ್ತಾ, ಇದೇ ರೀತಿ ಯಾವಾಗ್ಲೂ ಈ ಭೀಮಸೇನೆ ಕರ್ನಾಟಕಕ್ಕೆ ನಿಮ್ ಸಹಕಾರ ಯಾವಾಗ್ಲೂ ಇರ್ಲಿ. ನಮಗೆ ಸಿಕ್ಕಿರುವಂತ ಒಂದು ಮಣಿಮುತ್ತು ಯಾವುದು ಅಂತಂದ್ರೆ ಪ್ರಸನ್ನ. ಆ ಪ್ರಸನ್ನನಿಂದಲೇ ನಾವು ಇವತ್ತು ಇಷ್ಟು ಸಂಘಟನೆ ಆಗಲಿಕ್ಕೂ ಕಾರಣ ಅಂತೇಳಿ ನಾನಂತೂ ಭಾವಿಸ್ತೇನೆ. ಹಾಗಾಗಿ ನೀವು ನೀವು ನಿಜವಾಗ್ಲೂ ಈ ಗ್ರಾಮದಲ್ಲಿ ಪ್ರಸನ್ನನಂತ ಬದ್ಧತೆ ಇರುವಂತ ವ್ಯಕ್ತಿನ ಪಡೆದಿದ್ದೀನಿ ಅಂದ್ರೆ ನಾನು ಧನ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ ತನ್ನ ಮನೆ ಕೆಲಸನೂ ಕೂಡ ತಾನು ಅಷ್ಟು ಶ್ರದ್ಧೆಯಿಂದ ಮಾಡ್ತಾನೋ ಇಲ್ವೋ ಸರ್, ನಮ್ಮ ಜನಗಳು ಇವತ್ತು ಕೂಡ ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಸರ್, ಆ ಮಾತನ್ನ ನಾನು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಬೆಳಿಗ್ಗೆ ತಿಂಡಿ ಕಟ್ಸ್ಕೊಂಡು ಬಾಕ್ಸ್ ಹಾಕ್ಸ್ಕೊಂಡು ಮಧ್ಯಾಹ್ನ ಮಧ್ಯಾಹ್ನ ಊಟನ ಕಾರಲ್ಲಿ ತಿನ್ನುವಂತ ವ್ಯಕ್ತಿ ನಾನು ನೋಡಿದ್ದೀನಿ ಪ್ರತಿದಿನ. ಇವಾಗ ಒಂದು ಹೊಸ ಸಿಸ್ಟಮ್ ಸ್ಟಾರ್ಟ್ ಮಾಡೋರೆ, ಬುಕ್ಸ್ ಗಳನ್ನ ಇಟ್ಕೊಂಡ್ಬಿಟ್ಟವ್ರೆ ಕಾರದ ಮುಂದೆ. ಅದ್ ಯಾವ್ದು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಲ್ಲ ಸರ್, ನಾನು ಬಾಬಾ ಸಾಹೇಬ್ರ ವಿಚಾರಗಳನ್ನ ತಿಳಿದು ನಾನು ಹೇಳ್ಬೇಕು ಸರ್ ಅಂದ್ಬಿಟ್ಟು ಬಾಕ್ಸ್ ತಿಂತ ತಿಂತ ಬುಕ್ ತಗೊಂಡು ಓದ್ತಾವ್ರೆ ಬಾಬಾ ಸಾಹೇಬ್ರು. ಸೊ ಈ ಇಂಥ ವ್ಯಕ್ತಿನ ನಾವು ಉಳಿಸ್ಕೋಬೇಕಾಗಿದೆ. ತಾವೆಲ್ಲರೂ ಕೂಡ ಅವ್ರ ಹಿಂದೆ ನಿಂತ್ಕೊಳ್ಳಿ, ಅವರಿಂದ ನಾವಂತೂ ಇದ್ದೇ ಇರ್ತೀವಿ ಯಾವಾಗ್ಲೂ ಅನ್ನೋದನ್ನ ಈ ಮೂಲಕ ಹೇಳ್ತಾ ನನ್ನ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್, ಜೈ ಭೀಮ್.